ಬನ್ನಿ ಫ್ರೆಂಡ್ಸ್, ನೋಡೋಣ ಬಾವ ಏನೋ ಸ್ಪೆಷಲಾಗಿ ಮಾಡ್ತಿದ್ದೀರಿ ಇವತ್ತು. ಭಾನುವಾರ ಭಾನುವಾರ ಬಡೂಟ. ಏನಣ್ಣ ಇದು?
ಇದು ಏನು ದೊಡ್ಡ ದೊಡ್ಡ ಸ್ಟಾರ್ ಹೋಟ್ಲುಗಳಲ್ಲಿ, ಡಾಬಾಗಳಲ್ಲಿ ಗ್ರಿಲ್ಸ್ ಚಿಕನ್ ತಿಂತಿರೋ ಅದೇ ರೀತಿ ಇದು ಮನೇಲೇ ಮಾಡ್ಕೊಳ್ಳೋಂಥದ್ದು.
ಹಾಂ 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 ಹಾಗೆ ಇದು ಇದು ಹಂಚ್ ಚಿಕನ ಇದು?
ಇಲ್ಲ ಇಲ್ಲ ಇಲ್ಲ, ಹಂಚು ಹಂಚಲ್ಲಿ ಸೇಮ್ ಅದೇ ಟೇಸ್ಟ್ ಬರ್ತದೆ.
ಹಾಂ ಹಾಂ ಹಾಂ
ತುಂಬ ಸ್ಪೈಸಿಯಾಗಿ ಬರ್ತದೆ.
ಹ್ಞೂ
ಸ್ಮೆಲ್ ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ ಏನು ಯಾವ ರೀತಿ ಇರ್ತದೆ ಅಂತ.
ಹ್ಞೂ ಹಾಂ
ಮನೇಲಿದ್ದ ಡಾಬಾಗಳಲ್ಲಿ ಹೋಗಿ ಏನು ಇನ್ನೂರು ಮುನ್ನೂರು ರೂಪಾಯಿ ಕೊಟ್ಟು ಗ್ರಿಲ್ಸ್ ಚಿಕನ್ ತಿಂತಾರೋ ಬೆಟರ್ ಇದು.
ಹಾಂ ಹಾಂ
ಹ್ಞೂ ತುಂಬ ಸ್ಪೈಸಿಯಾಗಿರುತ್ತೆ. ತಿಂದರೆ ಒನ್ ಮೋರ್ ಒನ್ ಮೋರ್ ಅಂತ ಏನು ನಮ್ಮ ತೆಲುಗು ಹೇಳ್ತಾರೋ ಸೇಮ್ ಅದೇ ಶೈಲಿ ತುಂಬ ಚೆನ್ನಾಗಿರ್ತದೆ.
ಹಾಂ ಹೌದಾ?
ನೀವು ಕೂಡ ಟ್ರೈ ಮಾಡ್ಬೋದು.
ಹಾಂ
ಟೇಸ್ಟ್ ನೋಡ್ತೀಯ ಪವನ, ಯಾವ ರೀತಿ ಇದೆ ಅಂತ?
ಹಾಂ ಕೊಡಿ ನೋಡೋಣ ಹೆಂಗಿದೆ ಅಂತ.
ಕಟ್ಟ ನಮ್ಮ ಗ್ರಾಹಕ ನಮ್ಮ ವೀಕ್ಷಕರು ನಿಮ್ಗೆ ಹೇಳ್ಬೇಕು ಟೇಸ್ಟ್ ಯಾವ ರೀತಿ ಇದೆ ಅಂತ.
ಹಾಂ ಹಾಂ ನೋಡಿ, ಫುಲ್ಲು
ಸೂಪರಾ? ಎಷ್ಟು ಕೊಡ್ತೀಯಾ ಮಾರ್ಕ್ಸ್? ಎಷ್ಟು ಕೊಡ್ತೀಯಾ?
ಸೂಪರ್ ಆಗಿದೆ.
ಹ್ಞೂ
ತಿಂತಾಯಿದ್ರೆ ಒನ್ನೂರು ಒನ್ನೂರು ಅಂತ ಇರಬೇಕು.
ಹೌದಾ?
ಹ್ಞೂ
ನೋಡಿ ಸ್ನೇಹಿತರೆ, ಚಿಕನ್ ಯಾವ ರೀತಿ
ಹ್ಞೂ
ಹಂಚ್ ಮೇಲೆ ಗ್ರಿಲ್ ಚಿಕನ್ ಮಾಡ್ಬೋದು. ಸೇಮ್ ಅದೇ ಅದೇ ರೆಸಿಪಿ ಅದೇ ರೀತಿ ಚೆನ್ನಾಗಿ ಬರ್ತದೆ.
ಹ್ಞೂ
ಇದು ಮಾಡಬೇಕಾದ್ರೆ ನೀವು ಏನೇ ಹಾಕ್ತೀರಿ ನೀಟಾಗಿ ತೊಳ್ಕೊಬೇಕು.
ಹ್ಞೂ
ತೊಳ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ, ಧನಿಯಾ ಪುಡಿ, ಚಿಲ್ಲಿ ಪೌಡ್ರು ಆಯಿತಾ ಹಾಕಿ ನೀಟಾಗಿ ಸ್ವಲ್ಪ ಮೊಸರು, ಸ್ವಲ್ಪ ಲಿಂಬೆಹಣ್ಣು ಹಾಕಿ ಈ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಹಾಫ್ ಆನ್ ಅವರ್ ಇಟ್ಟು ಅಂತ ಒಂದು ಹಂಚು ತಗೊಂಡು ಒಲೆ ಮೆಟ್ಟು ನೀಟಾಗಿ ಅದನ್ನ ಬಿಸಿ ಆದಮೇಲೆ ಎಣ್ಣೆ ಹಾಕಿ ಫುಲ್ ಡ್ರೈ ಮಾಡಿದ್ರೆ ತುಂಬ ಸ್ಪೈಸಿ, ತುಂಬ ಹೆಲ್ತಿ ಫುಡ್ಡು, ನೀಟಾಗಿ ಒಳ್ಳೆ ಟೇಸ್ಟಾಗಿ ಸಿಗುತ್ತೆ.
ತಿಂತಾಯಿದ್ರೆ ಒನ್ ಮೋರ್ ಒನ್ ಮೋರ್ ಹೋಗುತ್ತೆ.
ನೀವು ಕೂಡ ಮಾಡ್ಕೊಳ್ಳಿ,
ನೋಡ್ಕೊಳ್ಳಿ ನೋಡ್ಕೊಳ್ಳಿ, ತಿನ್ಕೊಳ್ಳಿ.
ತಿನ್ಕೊಂಡು ಯಾವ ರೀತಿ ಅಂತ ಹೇಳಿ ಮೆಸೇಜ್ ಮಾಡಿ, ಕಾಮೆಂಟ್ ಮಾಡಿ.
Okay friends, bye.